ಎಲ್ಲಿದ್ದಾರೆ?
ಸುನಿಲ್ ಕುಮಾರ್ ಅಬ್ಜೆಕ್ಟ್.
ಲಾಂಜ್ ಅಲ್ಲಿ ಇದ್ರು, ಅವ್ರನ್ನ ನೋಡಿ ನಾನು ಬಂದದ್ದು.
ಅಲ್ಲ, ಬಂದ ಮೇಲೆ ಕರೀರಿ. ಅದಕ್ಕೆ ನಾವು ಮಾನ್ಯ ಅಧ್ಯಕ್ಷರೇ,
ನೀವು ಬಂದ ಮೇಲೆ ಕರೀರಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ.
ಆಯ್ತು,
ನೀವು ಪ್ರಕಟ ಮಾಡೋದಕ್ಕಿಂತ ಮುಂಚೆ ನಾವೆಲ್ಲರೂ ಕೂಡ ಒಟ್ಟಾಗಿ ತೀರ್ಮಾನ ಮಾಡಿದೀವಿ, ನಿಮಗೆ ಈ ಸರಿ ಶಾಸಕರ ಪ್ರಶಸ್ತಿ ಕೊಡೋದು.
ಹೌದು,
ಯಾಕೆಂದ್ರೆ ರಾತ್ರಿ ಎಲ್ಲರನ್ನೂ ಒಟ್ಟಾಕಿ ಕೂಡ್ತಿದ್ರಲ್ಲ, ನಿಮಗೆ ಪ್ರಶಸ್ತಿ ಸಲ್ಲಬೇಕದು.
ಆಯ್ತು ಸರ್. ಈಗ
ನಿಮ್ಗೆ ಒಂದು ನೊಬೆಲ್ ಪ್ರಶಸ್ತಿ ಕೊಟ್ಬಿಡೋಣ, ಈಗ ನೊಬೆಲ್ ಪ್ರಶಸ್ತಿ ಕೊಟ್ಬಿಡೋಣ, ಫಸ್ಟ್ ಕ್ಲಾಸ್.
ಯಾರು?
ಎಲ್ಲ ಇದ್ರು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಪ್ರಭು ನೀವು ಎಲ್ಲಿಗೆ ಬೇಗ ಎದ್ದು ಹೋದದ್ದು?
ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ನಿಮಿಷ, ಒಂದು ಸಂತಾಪ ಇದೆ, ಸಂತಾಪ ಸೂಚನೆ ಇದೆ, ಒಂದ್ ಸೆಕೆಂಡ್.
ಪ್ರಶ್ನೋತ್ತರ ಮತ್ತು ಗಮನ ಸೆಳೆಯುವ ಸೂಚನೆಯಲ್ಲಿ ಹೊಸ ಪರಂಪರೆ, ನಮಗದು ನೆಗ್ಲೆಕ್ಟ್ ಆಗದೆ ರಾತ್ರಿ ಇಡೀ ಆದ್ರೂ ಕೂತು ಮುಗಿಸಿ ಕೊಡ್ತೀರಾ ಅನ್ನುವಂತ ಸಿಸ್ಟಮ್ ಮಾಡಿದ್ದೀರಿ.
ಅಲ್ಲ ವಸಂತ,
ಒಳ್ಳೆ ಮಾಡೆಲ್. ನಮ್ಗೆ ಸೆಷನ್ ಬಂದು ಪ್ರಶ್ನೋತ್ತರ ಕೇಳ್ಕೊಳ್ಳಿಕ್ ಆಗ್ಲಿಲ್ಲ, ಕಾಲಿಂಗ್ ಅಟೆನ್ಷನ್ ಕೇಳ್ಕೊಳ್ಳಿಕ್ ಆಗ್ಲಿಲ್ಲ ಅನ್ನುವ ಸಿಸ್ಟಮ್ ಇಂದ ಅಷ್ಟನ್ನು ಮುಗಿಸಿ ಕೊಡುವಂತ ಒಂದು ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ದೀರಿ. ಒಳ್ಳೆ ಮಾಡೆಲ್, ತಮ್ಗೆ ಅಭಿನಂದನೆ ಹೇಳ್ತಾ ಇದ್ದೇನೆ ಸಭಾಧ್ಯಕ್ಷರೇ.
ಈಗ.